ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಕಾಶ್ ಅನ್ನೋ ಒಂದು ಕಂಪ್ನಿಯ ಮಲ್ಟಿಕ್ರಾಪ್ ರಾಶಿ ಮಿಷಿನ್ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೆ ಅಂತಾರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೀನಿ, ಒಂದು ರಾಶಿ ಮಿಷಿನ್ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ರಾಶಿ ಮಿಷಿನ್ ಬಂದು ಆಗಲೇ ಹೇಳ್ದಾಗೆ ಪ್ರಕಾಶ್ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್. ಎಲ್ಲ ಥರದ ಬೆಳೆಗಳನ್ನು ಹಾಕ್ಬೋದು ಸ್ನೇಹಿತರೆ. ಗೋಧಿ, ಗೊಂಜಾಳ, ಭತ್ತ, ಕಡ್ಲಿ, ಜೋಳ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಈ ಒಂದು ರಾಶಿ ಮಿಷಿನ್ಗೆ. ಇನ್ನು ಈ ಒಂದು ರಾಶಿ ಮಿಷಿನ್ನ ಮಾಡಲ್ ಬಂದು 2020ರ ಮಾಡಲ್ ಸ್ನೇಹಿತರೆ, 2020 ಮಾಡಲು, 4 ವರ್ಷ ಹೋಗಿ 5 ವರ್ಷ ರನ್ನಿಂಗ್ ಇರತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ ಇದು. ಇನ್ನು ಈ ಒಂದು ರಾಶಿ ಮಿಷಿನ್ನ ಲೊಕೇಶನ್ ಬಂದು ಸ್ನೇಹಿತರೆ ಗದಗ ಜಿಲ್ಲೆ ರೋಣ ತಾಲೂಕಿನ ಚಿಕ್ಕಮನ್ನೂರು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ. ಗದಗ ಜಿಲ್ಲೆ ರೋಣ ತಾಲೂಕು ಚಿಕ್ಕಮನ್ನೂರು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರಾಶಿ ಮಿಷಿನು. ಈ ಒಂದು ರಾಶಿ ಮಿಷಿನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 1,35,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. 1.5 ಲಕ್ಷ ಹೇಳಿದ್ರು, ಬಟ್ 1.35 ಬಂದರೆ ಫೈನಲ್ ಮಾಡ್ತಾನಂತೆ ಅಂತ ಇದ್ದಾರೆ. ನೋಡಿ, ಇನ್ನೊಂದು ಸ್ವಲ್ಪ ಇದನ್ನು ಹೆಚ್ಚು ಕಡಿಮೆ ಆಗ್ಬೋದು, ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಖರೀದಿ ಮಾಡ್ಬೋದು. ಲೊಕೇಶನ್ಗೆ ಹೋಗಿ ರಾಶಿ ಮಿಷಿನ ಕಂಡೀಷನ್ ನೋಡಿ ಯಾವ ಥರ ಇದೆ ಅಂತ ಕಂಡೀಷನ್ ನೋಡಿಕೊಂಡು ನಿಮ್ಮ ಬೆಲೆನ ನೀವು ಕೇಳ್ಕೊಂಡು ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೆ ಕಡಿಮೆ ಬೆಲೆಯ ರಾಶಿ ಮಿಷಿನ್ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.